ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಬ್ರಹ್ಮಾಂಡದ ನಾಡಿ ಎಂದರೇನು, ಅದು ಹೇಗೆ ಕಾರ್ಯವನ್ನು ಮಾಡುತ್ತೆ, ಆ ಒಂದು ಬ್ರಹ್ಮಾಂಡದ ನಾಡಿಗೂ ಮನುಷ್ಯನಿಗೂ ಇರ್ತಕ್ಕಂತಹ ಕನೆಕ್ಷನ್ ಏನು ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಸಮಸ್ತ ಪ್ರಾಣಿ ಸಂಕುಲ ಅಂದರೆ ಲಿವಿಂಗ್ ಥಿಂಗ್ಸ್ ಅಂತ ನಾವೇನು ಕರಿತೇವೆ, ಅದೆಲ್ಲ ಜೀವಾಳ ಮತ್ತು ಬಂಡವಾಳ ಎಂಬತಕ್ಕಂಥದ್ದು ಏನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋ ವೀಕ್ಷಿಸ್ಬೋದು. ಹಾಗೆಯೇ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಂಖ್ಯಾಶಾಸ್ತ್ರ, ಹಸ್ತಸಾಮುದ್ರಿಕ ಅಂಗ ಸಂಬಂಧಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಗೌಪ್ಯ ನಿಗೂಢ ಅಗೋಚರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ನೆಗೆಟಿವಿಟಿ ರಿಮೂವಲ್ ಆಯಿಲ್ ಇದೆ. ಆತ್ಮದ ಸಮಸ್ಯೆಗೆ ಇರ್ತಕ್ಕಂಥದ್ದು ಧೂಪದ ಪೌಡರ್ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹಡ್ತಕ್ಕಂಥದ್ದು. ಹಾಗೆ ಆಯಿಲು ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಆತ್ಮ ಸಮಸ್ಯೆ ಯಾರಿಗಿದೆ ಅಂತ ಸಮಸ್ಯೆಗಳು ನಿವಾರಣೆ ಆಗ್ತವೆ, ಅದರಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಗಳು ನಿವಾರಣೆ ಆಗ್ತವೆ. ಜೊತೆಗೆ ವಾಮಾಚಾರ ಸಮಸ್ಯೆಗಳಿದ್ರೆ ಸಮ ಸಂಕಲ್ಪ ಮಾಡಿ ಹಾಕಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹಾಕೋದ್ರಿಂದ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಈಗ ಲಕ್ಷ್ಮೀಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗೆ ಸಂಬಂಧಪಟ್ಟಂತೆ ಮಾಹಿತಿ. ಯಾರಿಗೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ, ಕೃಷಿ ಚಟುವಟಿಕೆ, ವ್ಯಾಪಾರ, ಉದ್ಯಮ ಇತ್ಯಾದಿ ಇದ್ದಂಥ ಸಂದರ್ಭದಲ್ಲಿ ನೌಕರಿಯಲ್ಲಿ ಆಗಿರ್ತಕ್ಕಂಥದ್ದು ಅಥವಾ ಹಣ ನಿಲ್ಲದೆ ಇರ್ತಕ್ಕಂಥದ್ದು, ಖರ್ಚಾಗ್ತಕ್ಕಂಥದ್ದು, ಇಂಥ ಸಮಸ್ಯೆಗಳೇನಿರ್ತವೆ ಅಂಥ ಸಮಸ್ಯೆಗಳ ನಿವಾರಣೆಗೆ ಈ ಧೂಪದ ಪೌಡರ್ನ ನೀವು ಬಳಸ್ಬೋದು. ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ, ಹಾಗೆ ಚೇಂಬರ್ಗಳಲ್ಲೂ ಕೂಡ ಈ ಒಂದು ಧೂಪದ ಪೌಡರ್ನ ಸಂಕಲ್ಪ ಮಾಡಿ ಬಳಸೋದ್ರಿಂದ ಯಾವ ರೀತಿಯಾದಂಥ ಸಮಸ್ಯೆಗಳು ತಮಗೆ ಇರುತ್ತೆ ಅಂತ ಸಮಸ್ಯೆಗಳು ದೂರ ಆಗ್ತವೆ. ನಿರಂತರ ಬಳಸೋದ್ರಿಂದ ಹೊಸ ಹೊಸ ವ್ಯವಹಾರಗಳು ಕೈಗೂಡ್ತವೆ, ಅನುಕೂಲ ಲಭ್ಯ ಆಗುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಬ್ರಹ್ಮಾಂಡದ ನಾಡಿ ಎಂದರೇನು? ಇಡೀ ಜಗತ್ತನ್ನ ಏಕಬಿಂದುವಿನಲ್ಲಿ ಹೆಣೆದಿರ್ತಕ್ಕಂತಹ ಒಂದು ನಾಡಿ ಅಂದರೆ, ನಾನು ಮೊದಲು ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನಾವು ಈ ಭೂಮಂಡದಲ್ಲಿ ಇದ್ದಾಗ್ಯೂ ಕೂಡ ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ ಅಂತ ನಾನೇನು ಹೇಳಿದ್ದೆ, ಆ ಬ್ರಹ್ಮಾಂಡದಲ್ಲೂ ಕೂಡ ಒಂದು ಮಿನಿ ಬ್ರಹ್ಮಾಂಡ ಅಂದರೆ ನಮ್ಮನ್ನೆಲ್ಲ ಕೂಡ ಹೊತ್ತಿರ್ತಕ್ಕಂತಹ ಶಕ್ತಿ ಇದೆ, ಅದು ಚಲಿಸುತ್ತದೆ. ಅಂದರೆ ಬ್ರಹ್ಮಾಂಡ ಅಂದರೆ ಸಮಸ್ತ ಅಂತ ಆಯಿತು. ಅದಕ್ಕೆ ಒಂದು ಯಾವುದೇ ರೀತಿಯಾದಂಥ ಕಾರ್ಯವ್ಯಾಪ್ತಿ ಮತ್ತು ಒಂದು ಸ್ಕೋಪ್ ಅಂತ ನಾವು ಕರಿತೇವೆ. ಸ್ಕೋಪ್ ಅಂದ್ರೇನು? ಅದರ ಸಂಪೂರ್ಣ ವ್ಯಾಪ್ತಿ ಎಂಬತಕ್ಕಂಥದ್ದು ನಿರ್ದಿಷ್ಟವಾಗಿ ಇಲ್ಲಿ ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟಂತೆ ಇಲ್ಲ. ಅದು ಅವಿರತ, ನಿರಂತರ, ಚಲನಶೀಲ. ಹಾಗಾಗಿ ಈ ಒಂದು ಬ್ರಹ್ಮಾಂಡದ ಸೃಷ್ಟಿಯನ್ನು ತಾವು ವೈಜ್ಞಾನಿಕವಾಗಿ ನೋಡೋದಾದರೂ ಎಲ್ಲಿವರೆಗೂ ಕೂಡ ಈ ವಿಜ್ಞಾನಿಗಳು ದೃಷ್ಟಿಯನ್ನು ಹಾಯಿಸ್ತಾರೋ ಅಲ್ಲಿವರೆಗೂ ಕೂಡ ಮುಂದುವರೆದು ಹೋಗ್ತಾನೇ ಇದೆ. ಹಾಗಿದ್ದಾಗ ನಮ್ಮ ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟು ನಾವು ಗಮನಿಸೋಣ. ನಮ್ಮ ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟಂತೆ ಬ್ರಹ್ಮಾಂಡ ಚಲನಶಕ್ತಿ, ಅದರ ಮೂಲ ನಾಡಿ ಏನಿದೆ ಆ ನಾಡಿಯ ಜೊತೆಗೆ ಈ ಭೂಮಂಡಲದ ಮೇಲೆ ಇರ್ತಕ್ಕಂತಹ ಪ್ರತಿಯೊಂದು ಪ್ರಾಣಿ ಸಂಕುಲ, ಒಟ್ಟಾರೆಯಾಗಿ ಲಿವಿಂಗ್ ಥಿಂಗ್ಸ್, ಪಕ್ಷಿ ಸಂಕುಲ, ಹಾಗೆ ಮನುಷ್ಯ ಸಂಕುಲ, ಗಿಡ ಮರಗಳ ಸಂಕುಲ, ಯಾವುದು ಹುಟ್ಟುತ್ತವೆ ಯಾವುದು ಬೆಳೆಯುತ್ತವೆ, ಆ ಎಲ್ಲ ಸಂಕುಲಗಳು ಕೂಡ ಮುಖ್ಯ ನಾಡಿಯೊಂದಿಗೆ ಜೊತೆಯಾಗಿದ್ದ. ಉದಾಹರಣೆಗೆ ಹೇಗೆ ತಗೋಬೇಕಂದ್ರೆ, ಒಂದು ಮರ ಬೆಳೆದಿದೆ, ಆ ಮರ ಬೆಳೆದಿದ್ರೆ ಅದರಲ್ಲಿ ರೆಂಬೆ ಕೊಂಬೆಗಳು ಕೂಡ ಇದ್ದಾವೆ, ಅಗಣಿತವಾಗಿ ಲೆಕ್ಕ ಹಾಕದಷ್ಟು ಎಲೆಗಳು ಕೂಡ ಇದ್ದಾವೆ. ಹುಟ್ಟಿರ್ತಕ್ಕಂಥದ್ದು ಹಣ್ಣಾಗ್ತಾ ಇದ್ದಾವೆ, ಉದುರ್ತಾ ಇದ್ದಾವೆ ಮತ್ತು ಚಿಗುರುತ್ತಾ ಇದ್ದಾವೆ ಮತ್ತು ಆ ಒಂದು ಯೌವನಾವಸ್ಥೆನಲ್ಲೂ ಕೂಡ ಇದ್ದಾವೆ ಅಂತ ತಗೊಳ್ಳೋಣ. ಅಂದರೆ ಇನ್ನೂ ವಯಸ್ಸಾಗಿಲ್ಲ, ಹಳದಿಯಾಗಿಲ್ಲ, ಬಿದ್ದೋಗಿಲ್ಲ, ಇನ್ನೂ ಇದ್ದಾವೆ. ಈ ರೀತಿಯಾಗಿ ನೀವು ಎಲೆಗಳನ್ನು ನೀವು ಹೇಗೆ ತಗೊಳ್ತೀರಾ, ಆ ಮರದಲ್ಲಿ ಇರ್ತಕ್ಕಂತಹ ಅವಿರತವಾದಂತಹ, ಅವಿರತ ಅಲ್ಲ, ಅಗಣಿತವಾದಂತಹ ಎಲೆಗಳು ಏನಿರ್ತಾವೆ, ಲೆಕ್ಕ ಹಾಕದಿರುವಷ್ಟು ದೊಡ್ಡ ದೊಡ್ಡ ಮರಗಳಲ್ಲಿ ಲೆಕ್ಕ ಹಾಕದಿರುವಷ್ಟು ಸರಳವಾಗಿ ಲೆಕ್ಕ ಹಾಕ್ಲಿಕ್ಕೆ ಆಗೋದಿಲ್ಲ, ಅದರ ಲೆಕ್ಕ ಹಾಕ್ಬೋದು, ಸರಳವಾಗಿ ಲೆಕ್ಕ ಹಾಕ್ಲಿಕ್ಕೆ ಆಗೋದಿಲ್ಲ. ಈಗ ನೀವು ಬನ್ನಿ ಪತ್ರೆಯನ್ನು ನೀವು ನೋಡಿರ್ತೀರ, ಆ ಬನ್ನಿ ಪತ್ರೆಯಲ್ಲಿ ಇರ್ತಕ್ಕಂಥ ಎಲೆ, ಅದರ ಜೊತೆಗೆ ನಾವು ಆ ಮರ ನೋಡಿಲ್ಲ ಅಂತ ಹೇಳ್ಬೋದು. ಹುಣಸೆ ಮರ ನೀವು ತಗೊಳ್ಳಿ, ಹುಣಸೆ ಮರದಲ್ಲಿ ಇರ್ತಕ್ಕಂಥ ಎಲೆಗಳನ್ನು ನೀವು ಗಮನಿಸಿ, ಆ ಎಲೆಗಳಲ್ಲಿ ಇರ್ತಕ್ಕಂಥ ಸಣ್ಣ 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 ಎಲೆಗಳು, ಆ ಎಲೆಗಳೆಲ್ಲವನ್ನೂ ಕೂಡ ಒಂದು ಎಲೆಯಲ್ಲೇ ಆ ಸಣ್ಣ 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 ಎಲೆಗಳು, ಅದನ್ನೆಲ್ಲ ಎಣಿಸೋದಕ್ಕೆ ಎಷ್ಟು ಕಾಲ ಬೇಕು, ಎಷ್ಟು ಸಮಯ ಬೇಕು. ಹಾಗೆಯೇ ಯಾವುದು ಒಂದು ಬ್ರಹ್ಮಾಂಡದ ಮುಖ್ಯ ನಾಡಿ ಇದೆ, ಆ ನಾಡಿಯ ಜೊತೆಗೆ ಎಲ್ಲರೂ ಕೂಡ ಕನೆಕ್ಟಿವಿಟಿಯನ್ನು ಹೊಂದಿದ್ದಾರೆ, ಮನುಷ್ಯ ವರ್ಗ, ಜೀವವರ್ಗ. ನಾನು ಹೇಳ್ತಾ ಇದ್ದೆ, ಒಬ್ಬರು ಕೂಡ ಒಬ್ಬರು ಮತ್ತೊಬ್ಬರೊಂದಿಗೆ ಪ್ರತಿಯೊಬ್ಬರೊಂದಿಗೆ ಕೂಡ ಕನೆಕ್ಟಿವ್ ಇದ್ದೇವೆ. ಎನರ್ಜಿ, ಅದರಿಂದಾಗಿ ಯಾರು ಜಾಗೃತಿ ಇರ್ತಾರೆ ಅವರು ಟೆಲಿಪತಿ ಮೂಲಕ ಮಾತನಾಡಲು ಸಾಧ್ಯ ಆಗುತ್ತೆ. ಇಲ್ಲಿ ಇರ್ತಕ್ಕಂಥ ಜೀವರಾಶಿ, ಭೂಮಂಡಲದಲ್ಲಿ ಇರ್ತಕ್ಕಂಥ ಜೀವರಾಶಿ ಯಾವುದಿದೆ, ಯಾವುದು ಕೂಡ ಸಪ್ರೇಟ್ ಇಲ್ಲ, ಯಾವುದು ಕೂಡ ಪ್ರತ್ಯೇಕ ಇಲ್ಲ. ಆತ್ಮ ಮತ್ತು ಮನುಷ್ಯ ವರ್ಗ ಇದೆರಡೇ ಸ್ಥಿತಿಗಳು ಇರ್ತಕ್ಕಂಥದ್ದು, ಒಳ್ಳೆಯದು ಕೆಟ್ಟದ್ದು ಎರಡೇ ಇರ್ತಕ್ಕಂಥದ್ದು, ಹಗಲು ರಾತ್ರಿ ಎರಡೇ ಇರ್ತಕ್ಕಂಥದ್ದು. ಈ ಎಲ್ಲ ಅಂಶಗಳನ್ನು ಕೂಡ ನಾನು ಮೊದಲೇ ವಿಡಿಯೋಗಳಲ್ಲಿ ಹೇಳಿದ್ದೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಒಂದು ಮರದಲ್ಲಿ ಬೇರೆ ಮರದ ಎಲೆಗಳು ಹೇಗೆ ಬಂದು ಸೇರುವುದಿಲ್ಲ, ಅದರಲ್ಲಿಯೇ ಎಲೆಗಳು ಉತ್ಪನ್ನವಾಗುತ್ತವೆ. ಹಾಗೆ ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥ ಮುಖ್ಯ ನಾಡಿಯೊಂದಿಗೆ ಈ ಭೂಮಂಡಲದಲ್ಲಿ ಇರ್ತಕ್ಕಂತಹ ಗಿಡ ಮರ, ಪಶು ಪಕ್ಷಿ, ಜೀವ ಜಂತು ಎಷ್ಟೆಷ್ಟಿದ್ದಾವೆ, ಆಗ ಹುಟ್ಟಲಿ ಆಗಲಿ ಸತ್ತೋಗ್ಲಿ, ಬೇಕಾದರೆ ಜೀವಗಳು ಏನು ಆಗ ಹುಟ್ಟುತ್ತಾವೆ, ಆಗ ಸತ್ತೋಗ್ತಾವೆ. ಅದಕ್ಕೆ ನಾವು ಸೆಲ್ ಅಂತ ಕೂಡ ಕರಿತೇವೆ. ಏಕಕೋಶ ಜೀವಿ ಅಮೀಬಾ ಅದು ಕೂಡ ಕರಿತೇವೆ. ಹಾಗಿದ್ದ ಮೇಲೆ ಯಾವುದೇ ಆಗಲಿ ಹುಟ್ಟಲಿ ಸತ್ತೋಗ್ಲಿ, ಹುಟ್ಟಲಿ ಪರಿವರ್ತನೆ ಆಗಲಿ, ಯಾವುದಾದ್ರೂ ಕೂಡ ಲಿವಿಂಗ್ ಥಿಂಗ್ಸ್ ಅಂತ ನಾವೇನು ಕರಿತೇವೆ, ಇಡೀ ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥ ವಸ್ತು ಎಲ್ಲ ಲಿವಿಂಗ್ ಥಿಂಗ್ಸೇ.
ಅಯ್ಯೋ, ಮಣ್ಣು ಲಿವಿಂಗ್ ಥಿಂಗ್ಸ್ ಅಲ್ಲ, ಅದು ಮಣ್ಣು ಗಿಡ ಬೆಳೀತಕ್ಕಂಥದ್ದು ಅಂತ ನೀವು ಹೇಳ್ಬೋದು. ಹೇಗೆ ಸಾಧ್ಯ? ಕಲ್ಲು ಪುಡಿಯಲ್ಲೂ ಕಲ್ಲಿನಲ್ಲೂ ಕೂಡ ಗಿಡಗಳು ಹುಟ್ಟಿರ್ತಾವೆ, ಹೌದಲ್ವೇ? ನೀವು ನೋಡಿಲ್ವ ಬಂಡೆನೆಲ್ಲೆಲ್ಲ ಆಲದ ಮರ, ಆ ಥರ ಬೇರೆ ಗಿಡಗಳು ಅದು ಇದು ಬಂಡೆ ಒಳಗಡೆನೆ ಹುಟ್ಟಿರ್ತಾವೆ. ಅಲ್ಲೆಲ್ಲಿದೆ ಮಣ್ಣು? ಅಂದರೆ ಈ ಕಲ್ಲಿಗೆ ಜೀವ ಇದೆ ಅಂತಾಯಿತು, ಅದಕ್ಕೆ ಮ್ಯಾಚಿಂಗ್ ಆಗ್ತಕ್ಕಂಥ ಗಿಡ ಉತ್ಪತ್ತಿಯಾಗಿದೆ. ಈಗ ಮಣ್ಣಿನಲ್ಲಿ ಜೀವ ಇಲ್ಲ ಅಂದರೆ, ಅದರಲ್ಲಿ ಸತ್ವ ಇಲ್ಲ ಅಂದರೆ, ಈಗ ಮಣ್ಣಿನ ಟೆಸ್ಟ್ ನೀವು ಮಾಡಿಸಿದ್ರೆ ಅದರಲ್ಲಿ ಎಷ್ಟೆಷ್ಟು ಪ್ರಮಾಣದ ಎಂತೆಂಥದ್ದಿದೆ ಅಂತ ಹೇಳ್ತಾರೆ ಅಲ್ವಾ? ಆ ವಿವರಣೆಯ ಬಗ್ಗೆ ತಾವು ಗಮನಿಸಿದ್ರೆ ಆ ಮಣ್ಣಿನಲ್ಲಿ ಎಷ್ಟು ಮಟ್ಟಿಗೆ ಸತ್ವದಿಂದ ಕೂಡಿದೆ, ಇದರಲ್ಲಿ ಯಾವ ಬೆಳೆಯನ್ನು ಬೆಳಿಬೋದು ಅಂತ ಹೇಳಿದರೆ, ಅಂದರೆ ಸತ್ವದಿಂದ ಕೂಡಿದೆ. ಸತ್ವ ಅಂದರೆ ಲಿವಿಂಗ್ ಅಂತ, ಜೀವ, ಜೀವಾಣು ಅಂತ ನಾವು ಕರಿತೇವೆ. ಜೀವಾಣು ಅಂದರೆ ಯಾವುದು? ಜೀವಿತವಿರ್ತಕ್ಕಂಥದ್ದು. ಮಣ್ಣು ಕೂಡ ನಾನ್ ಲಿವಿಂಗ್ ಥಿಂಗ್ಸ್ ಅಲ್ಲ. ಅಂದರೆ ಅದರಿಂದ ಸಸ್ಯ ಉತ್ಪಾದನೆ ಆಗುತ್ತೆ. ಯಾವುದು ಬಂಜೆ ಅಲ್ಲ, ಭೂಮಿ ಬಂಜೆ ಅಲ್ಲ, ಬಂಜರು ಭೂಮಿ ಅಲ್ಲ ಅಲ್ವೇ? ಈಗ ಮಣ್ಣು ಕೂಡ ಏನಿದೆ? ಲಿವಿಂಗ್ ಥಿಂಗ್ಸ್. ಹಾಗಾಗಿ ಸಮಸ್ತ ಈ ಭೂಮಂಡಲದಲ್ಲಿ ಇರ್ತಕ್ಕಂತಹ ಎಲ್ಲ ಜೀವಕೋಶಗಳು, ಎಲ್ಲ ಜೀವಗಳು ಏನಿದೆ ಅದು ಬ್ರಹ್ಮಾಂಡದ ಮುಖ್ಯ ನಾಡಿಯೊಂದಿಗೆ ಕನೆಕ್ಟಿವಿಟಿ ಇದೆ. ಮರದ ಈ ಒಂದು ಮೂಲ, ಅದಕ್ಕೆ ನಾವು ಈ ಮರದ ತೊಗಟೆಯನ್ನು ತೆಗೆದ ನಂತರ ಅದಕ್ಕೆ ಚೇಗು ಅಂತ ಕರೀತಾರೆ. ಮರದ ತೊಗಟೆಯನ್ನು ತೆಗೆದ ನಂತರ ಆ ಮರದ ಮಧ್ಯದ ಭಾಗದಲ್ಲಿ ಬಲ್ತಿರ್ತಕ್ಕಂಥದಕ್ಕೆ ಏನಂತಾರೆ? ಚೇಗು ಅಂತ ಕರೀತಾರೆ. ಇಲ್ಲ ಕೆಲವರು ಅದಕ್ಕೆ ಗರ್ಭ ಅಂತ ಕರೀತಾರೆ. ಯಾವುದೇ ನೀವು ಹೆಸರನ್ನು ನೀವು ತಗೊಂಡ್ರು ಅದು ಅಷ್ಟೂ ಎಲೆಗಳಿಗೆ, ಒಂದು ಮರದಲ್ಲಿ ಉತ್ಪನ್ನವಾಗ್ತಕ್ಕಂತಹ ಅಷ್ಟೂ ಎಲೆಗಳಿಗೆ ಮುಖ್ಯ ನಾಡಿ, ಹೌದಲ್ವಾ? ಮರನ ಮಧ್ಯದಲ್ಲಿ ಕಟ್ ಮಾಡಿದ್ರೆ ಎಲೆಗಳಿಗೆ ಎಲ್ಲಿದೆ ಜೀವ ಅಲ್ವೇ? ಮಧ್ಯದಲ್ಲಿ ಕಟ್ಟಾಗಿಲ್ಲ. ಹಾಗೆಯೇ ಬ್ರಹ್ಮಾಂಡದ ಮುಖ್ಯ ನಾಡಿ ಏನಿದೆ ಅದು ಎಲ್ಲ ಜೀವಗಳ ಜೊತೆಗೆ ಕನೆಕ್ಟಿವಿಟಿ ಇದೆ. ಅದರಿಂದಾಗಿ ಎಲ್ಲ ಜೀವರಾಶಿಗಳು ಹುಟ್ಟುತ್ತಾವೆ, ಬೆಳೀತಾವೆ, ಬದಲಾಗ್ತಾವೆ. ಅಂದರೆ ಆತ್ಮ ಅವಿನಾಶಿ. ಶ್ರೀಕೃಷ್ಣ ಪರಮಾತ್ಮ ಹೇಳಿದೆ ಭಗವದ್ಗೀತೆಯಲ್ಲಿ, ಶ್ರೀಮನ್ನಾರಾಯಣ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನ ರೂಪದಲ್ಲಿದ್ದಾಗ ಹೇಳಿದೆ ಏನಂತ? ಆತ್ಮ ಅವಿನಾಶಿ, ಇವು ಬಟ್ಟೆಯನ್ನು ಬದಲಿಸುವಂತೆ ದೇಹವನ್ನು ಬದಲಿಸುತ್ತವೇ ವಿನ ಆತ್ಮ ನಷ್ಟ ಆಗೋದಿಲ್ಲ ಅಂತ. ಹಾಗಿದ್ದ ಮೇಲೆ ನೀವು ಗಮನಿಸಿ, ಎಲ್ಲ ಜೀವರಾಶಿಗಳು ಕೂಡ ಅಷ್ಟೇ ಅವರ ರೂಪವನ್ನು ಬದಲಿಸ್ಕೋತಾರೆ. ಯಾರಿಗೆ ಶಕ್ತಿ ಕಡಿಮೆ ಆಗುತ್ತೆ, ಆತ್ಮದ ಶಕ್ತಿಯನ್ನು ಕಡಿಮೆ ಮಾಡ್ಕೋತಾರೆ, ಅಂಥ ಸಂದರ್ಭದಲ್ಲಿ ವಿಲೀನ ಆಗ್ತಾರೆ, ಈ ಸೃಷ್ಟಿನಲ್ಲಿ ವಿಲೀನ ಆಗ್ತಾರೆ, ಅಸ್ತಿತ್ವ ಮುಗ್ದೋಗುತ್ತೆ. ಆದರೆ ಯಾರು ಮನುಷ್ಯರು ಅಂತಿದ್ದಾರೆ ಅವರೆಲ್ಲ ಹಿಂದಿಲಿಂದಾನೂ ಕೂಡ ತನ್ನ ಶಕ್ತಿಯನ್ನು ಉಳಿಸ್ಕೊಂಡು ಬಂದಿರತಕ್ಕಂಥವ್ರು. ಹಾಗಿದ್ಮೇಲೆ ಈ ಒಂದು ಮುಖ್ಯ ಬ್ರಹ್ಮಾಂಡದ ನಾಡಿ ಎಂಬತಕ್ಕಂಥದ್ದೇನಿದೆ, ಈ ಜೀವಿತ ಇರ್ತಕ್ಕಂಥವ್ರು, ಮಾತನಾಡ್ತಕ್ಕಂಥವ್ರು, ನಡೀತಕ್ಕಂಥವ್ರು ಮನುಷ್ಯ ವರ್ಗ, ಪ್ರಾಣಿ ಪಕ್ಷಿ ವರ್ಗ ಅವ್ರದ್ದೇ ಭಾಷೆಯಲ್ಲಾಗಿರಲಿ, ಗಿಡ ಮರಗಳು ಕೂಡ ಮಾತನಾಡ್ತವೆ.
ಈ ಜರಿ ತೊರೆಗಳು ಕೂಡ ಮಾತನಾಡ್ತವೆ, ಅಂದರೆ ನೀರು ಕೂಡ ಮಾತನಾಡುತ್ತೆ. ಆ ಸ್ವರದಲ್ಲಿ ಅವುಗಳ ಭಾಷೆ ಅವುಗಳಿಗೂ ಕೂಡ ಇದೆ. ಕಲ್ಲುಗಳು ಕೂಡ ಮಾತನಾಡ್ತವೆ, ಅವುಗಳಲ್ಲೂ ಕೂಡ ಕಂಪನ ಬರುತ್ತೆ. ಕಲ್ಲಿನಿಂದ ಕಲ್ಲನ್ನು ಟಚ್ ಮಾಡಿದ್ರೆ ಅಂದರೆ ಅದರಲ್ಲೂ ಕೂಡ ಧ್ವನಿ ಉತ್ಪನ್ನ ಆಗುತ್ತೆ. ಈಗ ನೀವು ಕೂಡ ಶಬ್ದ, ನಿಮ್ಮಲ್ಲಿ ಶಬ್ದ ಉತ್ಪನ್ನ ಆಗುತ್ತೆ. ಹಾಗಾಗಿ ಪ್ರತಿಯೊಂದು ಕೂಡ ಕ್ರಿಯಾಶೀಲವಾಗಿದೆ. ಅದು ಮುಖ್ಯ ಬ್ರಹ್ಮನಾಡಿ, ಬ್ರಹ್ಮನಾಡಿಯಲ್ಲ, ಈ ಬ್ರಹ್ಮಾಂಡದ ನಾಡಿಯ ಜೊತೆಗೆ ಕನೆಕ್ಟಿವಿಟಿ ಇರುವ ಕಾರಣ ಎಲ್ಲರಲ್ಲೂ ಕೂಡ ಶಬ್ದ ಉತ್ಪನ್ನವಾಗುತ್ತೆ. ನೀರು ಹರಿದ್ರೆ ಜುಳು ಜುಳು ಶಬ್ದ ಬರೋದಿಲ್ವೇ? ಅಲ್ಯಾರು ತಮಟೆ ಬಾರಿಸ್ತಾರೆ, ಅಲ್ಯಾರು ಡಮರು ಬಾರಿಸ್ತಾರೆ, ಅಲ್ಯಾರು ತಬಲ ಬಾರಿಸ್ತಾರೆ? ಇಲ್ಲ ಅಲ್ವೇ? ನೀರು ಕೂಡ ಜುಳು ಜುಳು ಶಬ್ದ ಮಾಡುತ್ತೆ. ನೀವು ಮಾತನಾಡಿದರೆ ನಿಮ್ಮಲ್ಲೂ ಶಬ್ದ ಬರುತ್ತೆ. ಹಾಗೆಯೇ ಕಲ್ಲುಗಳಲ್ಲಿ ಕೂಡ ಘರ್ಷಣೆ ಆದರೆ ಶಬ್ದ ಬರುತ್ತೆ. ಮಣ್ಣಿನಲ್ಲಿ ಕೂಡ ಘರ್ಷಣೆ ಆದರೆ ಶಬ್ದ ಬರೋದಿಲ್ವಾ? ಮಣ್ಣನ್ನು ತೆಗೆದು ಒಂದು ಮಣ್ಣಿಂದ ಮತ್ತೊಂದು ಮಣ್ಣಿನ ಹತ್ರಕ್ಕೆ ಎಸಿರಿ ಬರುತ್ತಾ ಇಲ್ವ ನೋಡೋಣ. ಒಂದು ಇಟ್ಟಿಗೆ ತಗೊಂಡು ಎಸಿರಿ ನೋಡೋಣ, ಬರುತ್ತಲ್ವ? ಅದು ಮಣ್ಣಿಂದ ಆಗಿರೋದಲ್ವ, ಶಬ್ದ ಬರುತ್ತೋ ಇಲ್ವಾ? ಅಂದರೆ ಈ ಬ್ರಹ್ಮಾಂಡದ ಶಕ್ತಿ ಏನು? ಇದೆಲ್ಲ ಆಲ್ ಯೂನಿವರ್ಸ್ ಆರ್ ಎನರ್ಜಿ ಅಲ್ವಾ? ಯೂನಿವರ್ಸ್ ಎಲ್ಲ ಎನರ್ಜಿ ಅಂದಮೇಲೆ ಇಲ್ಲಿರ್ತಕ್ಕಂಥದ್ದೆಲ್ಲ ಕೂಡ ಸ್ಪಂದನೆ ಮಾಡ್ತಾ ಶಬ್ದಗಳ ಮೂಲಕ. ಹಾಗಿದ ಮೇಲೆ ಇವುಗಳಲ್ಲೂ ಕೂಡ ಎನರ್ಜಿ ಇದೆ. ಅಂದರೆ ಮುಖ್ಯ ಈ ಒಂದು ಬ್ರಹ್ಮಾಂಡದ ನಾಡಿ ಏನಿದೆ, ಆ ಬ್ರಹ್ಮಾಂಡದ ನಾಡಿಯ ಸೂತ್ರದ ಜೊತೆಗೆ ಇವೆಲ್ಲವೂ ಕೂಡ ಬಂದಿಯ ಒಂದು ಬಂದಿಯಾಗಿಲ್ಲ, ಒಂದು ಕನೆಕ್ಟ್ ಇದ್ದಾವೆ, ಒಂದು ಕನೆಕ್ಟ್ ಇದ್ದಾವೆ. ಹಾಗಾಗಿ ಅವುಗಳು ಬೆಳೀತಕ್ಕಂಥದ್ದು, ಅವುಗಳು ಶಕ್ತಿಯನ್ನು ಪಡೆದುಕೊಳ್ತಕ್ಕಂಥದ್ದು ಎಲ್ಲವೂ ಕೂಡ ಈ ಬ್ರಹ್ಮ ಈ ಬ್ರಹ್ಮಾಂಡದ ಮುಖ್ಯ ನಾಡಿಯ ಜೊತೆ ಕನೆಕ್ಟಿವ್. ಬ್ರಹ್ಮಾಂಡದ ಮುಖ್ಯ ನಾಡಿ ಅಂದ್ರೇನು? ಆಯಾ ಕ್ಷೇತ್ರಕ್ಕೆ ಆಯಾ ದೈವ ಶಕ್ತಿ, ಆಯಾ ಕ್ಷೇತ್ರಕ್ಕೆ ಅಂದರೆ ನಮ್ಮ ಭೂಮಂಡಲದ ಈ ಒಂದು ವಿಸ್ತಾರದ ಸ್ಥಿತಿ, ಗ್ರಹಗಳನ್ನು ನೋಡ್ತೇವೆ, ಉಪಗ್ರಹಗಳನ್ನು ನೋಡ್ತೇವೆ, ಅದನ್ನು ನೋಡ್ತೇವೆ, ಇದನ್ನು ನೋಡ್ತೇವೆ, ಯೂನಿವರ್ಸ್ಗಳನ್ನು ನಾವು ನೋಡ್ತೇವೆ. ಇದೆಲ್ಲವನ್ನು ಕೂಡ ಅಡಕ ಮಾಡಿಕೊಂಡಿರ್ತಕ್ಕಂಥ ಒಂದು ಶಕ್ತಿ, ಇದೆಲ್ಲವನ್ನು ಕೂಡ ಅಡಕ ಮಾಡಿಕೊಂಡಿರ್ತಕ್ಕಂತಹ ಒಂದು ಶಕ್ತಿ. ಅಂದರೆ ಇದು ಚಲನಶೀಲ, ಕ್ರಿಯಾಶೀಲ. ಈಗ ನಮ್ಮ ದೇಹದಲ್ಲಿ ನಮ್ಮ ಆತ್ಮ ನಮಗೆ ಆಧಾರ ಅಲ್ವಾ? ಹಾಗೆ ಅವರಲ್ಲಿ ಅವರ ಆತ್ಮ ಆಧಾರ, ಅದರಲ್ಲಿ ಮುಖ್ಯ ನಾಡಿ ಏನಿದೆ ಅದೆಲ್ಲ ಮುಖ್ಯ ನಾಡಿ ಈ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಜೀವರಾಶಿಗಳೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದಿದೆ. ಆದರೆ ಅವರು ನಡೀತಾರೆ. ಈಗ ನಾವು ನಡೀತೇವೆ, ನಮ್ಮ ದೇಹದಲ್ಲಿ ಹಾರ್ಟ್ ಇದೆ, ಕಿಡ್ನಿ ಇದೆ, ಅಬ್ಡಮನ್ ಪ್ಲೇಸ್ಗಳಲ್ಲಿ ಜೀರ್ಣಾಂಗ ಕ್ರಿಯೆ ಪಾರ್ಟ್ಗಳಿದ್ದಾವೆ, ಹಾಗೆಯೇ ಪ್ಯಾಂಕ್ರಿ ಪ್ಯಾಂಕ್ರಿಯಾಸ್ ಅಂತ ಕರಿತೇವೆ. ಇನ್ನೇನು ಶ್ವಾಸಕೋ ಶ್ವಾಸಕೋಶದ್ದು ಹಾರ್ಟಿಗೆ ಸಂಬಂಧಪಟ್ಟಂತೆ, ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ಈ ಒಂದು ಇನ್ಸ್ಟ್ರುಮೆಂಟು ಅಂತ ನಾವೇನದನ್ನು ಕರಿತೇವೆ, ಅವುಗಳಿದ್ದಾವೆ. ಅಂದರೆ ಇವುಗಳಿದ್ದು ಕೂಡ ನಾವು ಚಲಿಸ್ತೀವಿ, ಓಡ್ತೀವಿ, ವ್ಯಾಯಾಮ ಮಾಡ್ತೀವಿ, ಬಗ್ತೀವಿ, ಏಳ್ತೇವೆ. ಆದರೂ ಕೂಡ ಅವು ಅಲ್ಲಲ್ಲೇ ಇರ್ತವೆ. ಕಣ್ಣುಗಳಲ್ಲಿ ನೋಡ್ತೇವೆ, ಕಣ್ಣಲ್ಲೇ ಇರುತ್ತೆ, ಮೂಗಲ್ಲಿ ಉಸಿರಾಡ್ತೇವೆ, ಅಲ್ಲೇ ಇರುತ್ತೆ ಅಲ್ವಾ? ಹಾಗೆ ಬ್ರಹ್ಮಾಂಡದ ಮುಖ್ಯ ನಾಡಿ ಏನಿದೆ ಅದು ಶಕ್ತಿ, ಅದು ದೈವಶಕ್ತಿ. ಅವರು ಕೂಡ ಚಲಿಸ್ತಾರೆ. ಅವರ ಮುಖ್ಯ ಈ ಆತ್ಮ ಹೇಗೆ ಪೂರ್ಣ ನಮ್ಮ ದೇಹವನ್ನು ಹೊಂದಿದೆ, ಹಾಗೆ ಅವರ ಮುಖ್ಯ ನಾಡಿಯೊಂದಿಗೆ ಇಡೀ ಈ ಭೂಮಂಡಲದಲ್ಲಿ, ಜಗತ್ತಿನಲ್ಲ, ಈ ಭೂಮಂಡಲದಲ್ಲಿ ಇರ್ತಕ್ಕಂತಹ ಹಾಗೆ ಬಲು ಬಲು ಬೇರೆ ಬೇರೆ ಬ್ರಹ್ಮಾಂಡಗಳಿದ್ದ ಈ ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಈ ಒಂದು ಭೂಮಂಡಲದಲ್ಲಿ ಇರ್ತಕ್ಕಂಥ ಎಲ್ಲ ಜೀವರಾಶಿಗಳು ಕೂಡ ಕನೆಕ್ಟಿವಿಟಿ ಇದ್ದಾವೆ. ಯಾವುದು ದೈವತ್ವದ ಸ್ಥಿತಿಯನ್ನು, ದೈವತ್ವ ಅಂದರೆ ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ಹಾಗಾಗಿ ಎಲ್ಲ ಬ್ರಹ್ಮಾಸ್ಮಿ ಅಲ್ವಾ, ಎಲ್ಲ ಬ್ರಹ್ಮನ ಅಂಶ. ಹಾಗಾಗಿ ಅವುಗಳಲ್ಲಿ ಬ್ರಹ್ಮನ ಅಂಶವನ್ನು ಅವು ಉಳಿಸಿಕೊಂಡ್ರೆ, ದೈವತ್ವದ ಸ್ಥಿತಿಯನ್ನು ಉಳಿಸ್ಕೊಂಡ್ರೆ ಉಳಿತಾವೆ, ಉಳಿಸ್ಕೊಳ್ಳಿಲ್ಲ ಅಂದರೆ ಅಳೀತಾವೆ, ಅಂದರೆ ನಷ್ಟವಾಗ್ತಾವೆ, ಶಕ್ತಿಯನ್ನು ಕಳ್ಕೊಳ್ತಾವೆ. ಯಾವ ಯಾವ ಕಾರಣಕ್ಕೆ? ಯಾವುದು ಪೂರ್ಣ ಬ್ರಹ್ಮಾಂಡ ಇದೆ, ಆ ಬ್ರಹ್ಮಾಂಡದ ಮುಖ್ಯ ನಾಡಿಯೊಂದಿಗೆ ಕನೆಕ್ಟಿವಿಟಿ ತಪ್ಪಿಸ್ಕೋತಾವೆ, ಅವರೇ ನಷ್ಟ ಆಗೋದು. ಯಾವುದರಿಂದ ತಪ್ಪುತ್ತೆ? ಪಾಪಕರ್ಮಗಳು, ಅಧರ್ಮಗಳು, ಅನ್ಯಾಯಗಳು, ಮೋಸಗಳು. ಯಾಕೆ? ಎಲ್ಲ ಜೀವರಾಶಿಗಳು ಕೂಡ ಒಂದೇ ಇರುವ ಕಾರಣ ಎಲ್ಲ ಸಕಾರಾತ್ಮಕ ಶಕ್ತಿ ಅದಕ್ಕೆ ತದ್ವಿರುದ್ಧವಾದಂಥ ಆಚರಣೆ ಮಾಡ್ತಾರೆ ನಕಾರಾತ್ಮಕ ಶಕ್ತಿಗೆ ಸಂಬಂಧಪಟ್ಟಂತೆ. ಯಾವಾಗ ನಕಾರಾತ್ಮಕತೆ ಉತ್ಪನ್ನವಾಗುತ್ತೆ, ಈ ಸಕಾರಾತ್ಮಕ ಶಕ್ತಿಯೊಂದಿಗೆ ಮ್ಯಾಚಿಂಗ್ ತಪ್ಪಿ ಹೋಗ್ಬಿಡುತ್ತೆ, ಆಗಲೇ ಅವರು ನಷ್ಟ ಆಗೋದು. ಅಂತಹ ಸಂದರ್ಭದಲ್ಲಿ ಅವರ ಕಾರಣದಿಂದ ಅವರು ನಷ್ಟ ಮಾಡ್ಕೋತಾರೆ, ಕುಕರ್ಮಗಳನ್ನು ಮಾಡಿಕೊಂಡು ಆ ಸಕಾರಾತ್ಮಕ ಶಕ್ತಿಯೊಂದಿಗೆ ಮ್ಯಾಚಿಂಗ್ ಆಗದಂತೆ ತಪ್ಪಿಸ್ಕೊಬಿಡ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅದಕ್ಕೆ ನಷ್ಟ ಆಗುತ್ತೆ. ಅದಕ್ಕೆ ಕುಕರ್ಮಗಳನ್ನು ಮಾಡಬಾರ್ದು, ದೈವ ಚಿಂತನೆ ಮಾಡಬೇಕು. ಏಕೆಂದರೆ ನಿಮ್ಮ ನಿಮ್ಮ ಆತ್ಮ ಪ್ಯೂರ್, ನಿಮ್ಮ ಸೋಲ್ ಏನಿದೆ ಅದು ಪ್ಯೂರ್, ಅದರಲ್ಲಿ ಇರ್ತಕ್ಕಂಥದ್ದು ಸಕಾರಾತ್ಮಕ ಶಕ್ತಿ. ಹಾಗಾಗಿ ಅದಕ್ಕೆ ಸಕಾರಾತ್ಮಕ ಶಕ್ತಿಯೇ ಬೇಕು ಉಳ್ಕೋಬೇಕಂದ್ರೆ. ಅದಕ್ಕೆ ತದ್ವಿರುದ್ಧವಾದಂಥ ಶಕ್ತಿ, ಈಗ ನೀವೇನು ಆಹಾರ ಸೇವನೆ ಮಾಡ್ತಾ ಇರ್ತೀರ ಅದೇ ನಿಮ್ಗೆ ಅಡ್ಜಸ್ಟ್ ಆಗ್ತಾ ಇದ್ರೆ ಹುಟ್ಟಿದಾಗಿನಿಂದ, ಆ ಸಂದರ್ಭದಲ್ಲಿ ಬೇರೆ ಯಾವುದು ವಿಷಕಾರಿ ಇರ್ತಕ್ಕಂಥ ಒಂದು ಹಣ್ಣು ಸೇವನೆ ಅಥವಾ ಬೇರೆ ಏನಾದರೂ ಸೇವನೆ ಮಾಡಿದ್ರೆ ನಿಮ್ಮ ದೇಹಕ್ಕೆ ಹಾಳಾಗೋದಿಲ್ವಾ? ಹಾಗಾಗಿ ನಿಮ್ಮ ಆತ್ಮ ಅವಿನಾಶಿ, ಯಾವ ಜಗತ್ತಿನಿಂದ ಬಂದಿತ್ತು, ಯಾವ ಸಕಾರಾತ್ಮಕತೆಯನ್ನು ತಂದಿತ್ತು, ಆ ಸಕಾರಾತ್ಮಕ ಎನರ್ಜಿಯನ್ನು ಉಳಿಸ್ಕೊಂಡ್ರೆ, ಆ ಸಕಾರಾತ್ಮಕ ಎನರ್ಜಿಯನ್ನು ಹೆಚ್ಚಿಸ್ಕೊಂಡ್ರೆ ಆಗ ಜೀವ ಬಾಳುತ್ತೆ. ಏಕೆಂದರೆ ಮುಖ್ಯ ಬ್ರಹ್ಮ ಈ ಬ್ರಹ್ಮಾಂಡದ ನಾಡಿಯೊಂದಿಗೆ ಕನೆಕ್ಟಿವಿಟಿ ಇದ್ದು ಸಕಾರಾತ್ಮಕತೆ, ಅದು ಈ ಸಕಾರಾತ್ಮಕತೆ ಮ್ಯಾಚಿಂಗ್ ಆಗುತ್ತೆ. ಯಾವಾಗ ನಕಾರಾತ್ಮಕತೆ ಉತ್ಪನ್ನ ಆಗುತ್ತೆ ಆಗ ಮ್ಯಾಚಿಂಗ್ ಆಗೋದಿಲ್ಲ, ಆಗಲೇ ಮನುಷ್ಯ ಹಾಳಾಗ್ತಾನೆ. ಮನುಷ್ಯ ಮನುಷ್ಯ ಆಗಿರ್ಬೋದು, ಬೇರೆ ಅನ್ಯ ಸಸ್ಯ ಸಂಕುಲ, ಪ್ರಾಣಿ ಸಂಕುಲ, ಜೀವ ಸಂಕುಲ, ನೀವು ಯಾವುದನ್ನೇ ನೋಡಿ ಎಲ್ಲಿ ಹಾನಿಕಾರಕ ಎಂಬತಕ್ಕಂಥದ್ದು ಉತ್ಪನ್ನ ಆಗುತ್ತೆ, ಅದು ಬ್ರಹ್ಮಾಂಡದ ಮುಖ್ಯ ನಾಡಿಯೊಂದಿಗೆ ಕನೆಕ್ಟಿವಿಟಿ ತಪ್ಪುತ್ತೆ. ಯಾವಾಗ ಕನೆಕ್ಟಿವಿಟಿ ತಪ್ತಾವೆ ಆಗ ಜೀವಗಳು ಆಗಿರ್ಬೋದು, ಸೃಷ್ಟಿಯಲ್ಲಿನ ಈ ಲಿವಿಂಗ್ ಥಿಂಗ್ಸ್ ಅಂತ ನಾವೇನು ಕರಿತೇವೆ ಯಾವುದಾದ್ರೂ ಆಗಿರ್ಬೋದು ನಷ್ಟವನ್ನು ಹೊಂದ್ತವೆ. ಹೀಗೆ ಬ್ರಹ್ಮಾಂಡದ ಮುಖ್ಯ ನಾಡಿ ಇಡೀ ಜೀವಕುಲದೊಂದಿಗೆ ಜೊತೆ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಹೋಗೋಣ. ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿ, ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡಿ. ಆತ್ಮ ಅವಿನಾಶಿ, ಆತ್ಮ ಸಕಾರಾತ್ಮಕ, ಆತ್ಮ ಶುಭ. ಅದರಿಂದಾಗಿ ಅದಕ್ಕೆ ಮ್ಯಾಚಿಂಗ್ ಆಗ್ತಕ್ಕಂತಹ ಶಕ್ತಿ ಸಂಪಾದನೆಯನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.